ಇನ್ನು ಬೆಂಗಳೂರಿನಲ್ಲಿ ನಟೋರಿಯಸ್ ಕಳ್ಳನನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ವಿದ್ಯಾರಣ್ಯಪುರ ಪೊಲೀಸರು ಕಳ್ಳನನ್ನ ಬಂಧಿಸಿದ್ದಾರೆ. Aslam Pasha ಅರೆಸ್ಟ್ ಆಗಿದ್ದಾನೆ. 150ಕ್ಕೂ ಹೆಚ್ಚು ಕಳ್ಳತನ ಪ್ರಕರಣಗಳು ಈತನ ವಿರುದ್ಧ ದಾಖಲಾಗಿತ್ತು. ಬೆಳಗ್ಗೆ ಐಷಾರಾಮಿ ಮನೆಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ರಾತ್ರಿ ಆಗ್ತಾ ಇದ್ದಂತೆ ಈತ ಕಳ್ಳತನ ಮಾಡ್ತಾ ಇದ್ದ. ಕಿಟಕಿ ತೆರೆದು ಮಹಿಳೆಯರು ಮಲಗಿದಾಗ ಚಿನ್ನವನ್ನ ಎಗರಿಸಿ ಎಸ್ಕೇಪ್ ಆಗ್ತಾ ಇದ್ದ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಹಾಗೂ ಶಿವಮೊಗ್ಗದಲ್ಲೂ ಕೂಡ ಈತ ತನ್ನ ಕೈಚಳಕವನ್ನು ತೋರಿಸಿದ್ದ. ಈಗ ಈತನನ್ನ ಪೊಲೀಸರು ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ವಿದ್ಯಾರಣ್ಯಪುರ ಪೊಲೀಸರು Aslam Pasha ಅನ್ನೋ ಕಳ್ಳನನ್ನ ಈಗ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಈತ 20 ವರ್ಷಗಳಿಂದ ಕಳ್ಳತನ ಮಾಡಿಕೊಂಡು ಬರ್ತಾ ಇದ್ದ. ಒಂದು ಏರಿಯಾದಲ್ಲಿ ಕಳ್ಳತನ ಮಾಡಿದ್ರೆ 20 ವರ್ಷ ಆ ಕಡೆ ಹೋಗ್ತಿರ್ಲಿಲ್ಲ. ಕದ್ದ ಹಣದಲ್ಲಿ ದೇವರಿಗೂ ಕೂಡ ಪಾಲು ಕೊಡ್ತಾ ಇದ್ದಂತೆ ಈ ಕಳ್ಳ ಅಸ್ಲಾಂ. ತಂದೆ ತಾಯಿಗೆ 7 ಮಕ್ಕಳು, ಮೂವರದ್ದು ಕೂಡ ಕಳ್ಳತನದ ಕೆಲಸ. ಕದ್ದ ಹಣದಲ್ಲಿ ಒಂದು ಪಾಲನ್ನ ಅಜ್ಮೀರ್ ದರ್ಗಾಕ್ಕೆ ಕಾಣಿಕೆ ಹಾಕ್ತಾ ಇದ್ರಂತೆ. ಪ್ರತಿ ಬಾರಿ ಕಳ್ಳತನ ಮಾಡಿದಾಗಲೂ ಕೂಡ ಅಜ್ಮೀರ್ ದರ್ಗಾಗೆ ಹೋಗ್ತಾ ಇದ್ದ ಈ ಪಾಷಾ ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಪ್ರಾರ್ಥನೆ ಮುಗಿಸಿ ಗೋವಾಗೆ ಹೋಗಿ ಮಜಾ ಮಾಡಿ ಬರ್ತಾ ಇದ್ದರು ಈ ಕದೀವರು. ಇನ್ನು ಆರೋಪಿಯಿಂದ 22.5 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಮತ್ತಷ್ಟು ಮಾಹಿತಿಯನ್ನ ವಿದ್ಯಾರಣ್ಯಪುರ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.